ಹಾಯ್ ಫ್ರೆಂಡ್ಸ್ ವೆಲ್ಕಮ್ ಟು ಮೈ ಯೂಟ್ಯೂಬ್ ಚಾನೆಲ್ ಲಾಕ್ಸ್ಗೆ ಎಲ್ಲರೂ ಹೇಗಿದ್ದೀರಾ ಚೆನ್ನಾಗಿದ್ದೀರಾ ಅನ್ಕೋತೀವಿ ಔಟ್ಸೈಡ್ ಹೋಗ್ತಾ ಇದ್ದೀವಿ ನಾವು ಔಟ್ಸೈಡ್ ಹೋಗ್ಬೇಕಾದ್ರೆ ಒಂದು ನನಗೆ ಐಡಿಯಾ ಬಂದುಬಿಟ್ಟು ಎಲ್ಲ ನಮ್ಮ ಫ್ರೆಂಡ್ಸ್ಗೆ ಹೇಳೋಣ ಅಂತೇಳಿ ಲಿಫ್ಟಿಕ್ ಮೇಲೆ ಈ ಥರ ಲಿಫ್ಟಿಕ್ ಹಾಕಿರ್ತೀವಲ್ಲ ಇದನ್ನು ಹೋಗಬಾರ್ದು ಹೇಗೆ ಮಾಡಬೇಕಂದ್ರೆ ಯಾವುದಾರು ಒಂದು ಫೋಡ್ರ್ ತೊಗೊಳ್ಳಿ ಫೋಡ್ರ್ ತೊಗೊಂಡ್ಬಿಟ್ಟು ತೋರಿಸ್ತೀನಿ ರೀ ನಿಮಗೆ ಈ ಥರ ಫೋಡ್ರ್ ಹಾಕ್ಕೊಂಡ್ಬಿಟ್ಟು ನೀಟಾಗಿ ತುಟಿಗೆ ಅಪ್ಲೈ ಮಾಡಬೇಕು ಈ ಥರ ಆವಾಗ ಡ್ರೈ ಚೆನ್ನಾಗಿರುತ್ತೆ ಆಮೇಲೆ ಒಂದು ಕ್ಲಾತ್ ತಗೋ ಒಂದು ಕ್ಲಾತ್ ತಗೊಂಡ್ಬಿಟ್ಟು ನೋಡಿ ಇವಾಗ ನೋಡಿ ನಾವು ಲಿಷ್ಟಕ್ಕೆ ಹಾಕಿವಿ ಅಂತಾರ ಗೊತ್ತಾಗುತ್ತಾ ಅಷ್ಟು ಚೆನ್ನಾಗಿ ನಮ್ಮ ಫೇಸ್ಗೆ ಸ್ಕಿನ್ನಿಗೆ ಸೂಟ್ ಆಗಿಬಿಡುತ್ತೆ ನೋಡಿ ಹಾಕಿದ ಮೇಲೆ ನೋಡಿ ಇವಾಗ ನೋಡಿ ಡಿಫ್ರೆನ್ಸ್ ಕಾಣಿಸ್ತಾ ಅಲ್ವಾ ಬನ್ನಿ ಇವಾಗ ನಾನು ನೋಡಿ ರೆಡಿ ಆಗಿಬಿಟ್ಟೆ ಇಷ್ಟೇ ಯಾಕೆಂದ್ರೆ ಇಲ್ಲಾಂದರೆ ಬೇಗ ಈ ಥರ ಪೌಡ್ರ್ ಅದು ಹಚ್ಕೊಂಡಿಲ್ಲ ಅಂದರೆ ಆಚೆ ಗಾಳಿಗೆಲ್ಲ ಹೋಗ್ಬಿಡುತ್ತೆ ಹಾಗಾಗಿ ಈ ಥರ ಒಂದು ಟ್ರಿಕ್ ಐಡೆ ಯೂಸ್ ಮಾಡಿ ಸ ಗೊತ್ತಿರುತ್ತೆ ಅನ್ಕೋತೀನಿ ಗೊತ್ತಿಲ್ಲದರೆ ಹೆಲ್ಪ್ ಆಗಲಿ ಅಂತ ಹೇಳಿದ್ದೀನಿ ಇವಾಗ ಆಚೆ ಇದ್ದೀವಿ ಏನಂದರೆ ಬನ್ನಿ ನಾನು ಆಗಲಿ ಹೇಳ್ತೀನಿ ಹಾಂ ನೋಡಿ ಇವ್ರದ್ದು ರೆಡಿಯಾಗಿದ್ದಾರೆ ಗಾಡಿ ಆಚೆ ಆಗ್ತಾಯಿದ್ದಾರೆ ನಡಿಬೇಕಾ ನೆನ ಗೇಟ್ ಹಾಕಿ ಬರ್ತೀನಿ ನಡಿರಲ್ಲಿ ಅದೇ ಯಾವಾಗ ಬರುತ್ತಾ ಯಾವಾಗ ಹೋಗುತ್ತಾ ಒಂದು ಗೊತ್ತಾಗಲ್ಲ ನೋಡ್ತಾ ಇರೋದು ಬೆಳಿಗ್ಗೆ ಬಿಸಿಲಿತ್ತು ಇವಾಗ ಮೋಡ ಆಯ್ತು ನೋಡಿ ನಾನು ಮನೆಯವರಿಗೆ ಗಾಡಿಯನ್ ಬೆಲ್ ಕೊಡಿಸಿದ್ದೀನಿ ಕಾರಲ್ಲಿ ಹಾಕ್ಲಿ ಅಂತ ಏನಿಸ್ತು ಕೊಡಿಸಿದಕ್ಕೆ ಹೇಳ್ತಾರೆ ಇದು ನಮ್ಗೆ ಇಷ್ಟಪಡೋರ್ ಕೊಡ್ಬೇಕಂತೆ ಇದು ನಾವಾಗ ನಾವ್ ಯಾವತ್ತೂ ತಗೋಬಾರ್ದಂತೆ ಯಾರೇ ಆಗ್ಲಿ ಲೇಡೀಸ್ ಆಗ್ಲಿ ಜೆಂಟ್ಸ್ ಆಗ್ಲಿ ನಾವಾಗ ನಾವ್ ಯಾವ್ದು ತಗೋಬಾರ್ದು ಯಾರಾದ್ರೂ ನಾವು ಚೆನ್ನಾಗಿರ್ಲಿ ಅಂತ ಇಷ್ಟಪಡೋರು ಕೊಡ್ಸ್ಬೇಕಂತೆ ಅದಕ್ಕೆ ನಾನು ಒಂದು ಕೊಡಿಸ್ತೇನೆ ನಾವು ಕಾರಲ್ಲಿ ಜಾಸ್ತಿ ಗಾಡಿ ಓಡಿಸೋರು ಡ್ರೈವಿಂಗ್ ಮಾಡೋರಿಗೆ ಕೊಡಿಸಿ ಸೇಫ್ಟಿ ಆಗಿರಲಿ ಅಂತ ಇವಾಗ ಎಲ್ಲಿ ಹೋಗ್ತಾಯಿದ್ದೆ ಅಂದರೆ ನಮ್ಮದು ಸಾಗರದು ನಮ್ಮ ದೊಡ್ಡ ಮಗನ ಬರ್ಡೇ ಬಂತು ಟ್ವೆಂಟಿ ಏಯ್ಟಿಗೆ ಅದಕ್ಕೆ ಅವನಿಗೆ ಏನಾದರೂ ಬಟ್ಟೆ ತೊಗೊಂಡು ಬರೋಣ ಅಂತ ಸ್ವಲ್ಪ ಬೇಗ ಹೋಗೋಣ ಯಾವಾಗಲೂ ನಾವು ನೈಟ್ ಟೈಮಲ್ಲೇ ಕೆಲಸ ಮುಗಿದ ಮೇಲೆ ಹೋಗ್ತಿದ್ವಿ ಸ್ವಲ್ಪ ಫ್ರೀ ಮಾಡ್ಕೊಂಡು ಹೋಗ್ತಾಯಿದ್ದೀವಿ ಬೆಳಕಲ್ಲಿ ಚೆನ್ನಾಗಿ ಕಾಣುತ್ತಲ್ಲ ಅದಕ್ಕೆ ಎಲ್ಲಿ ಹೋಗು ಇನ್ನು ಎಲ್ಲಿ ಅಂತ ಗೊತ್ತಿಲ್ಲ ಇನ್ನೂ ಕರ್ಕೊಂಡು ಹೋಗ್ತಾ ಇದ್ದಾರೆ ಅವರು ಹಂಗಾಗಿ ಹೋಗೋಣ ಅಂತ ಹೋಗ್ತಾ ಇದ್ದೀವಿ ನೋಡಿ ಅಯ್ಯೋ ಎಲ್ಮೆಟೆ ಹಾಕಿಲ್ಲ ರಫೆಗ್ ಹೋಲಿಸಿದಾರೆ ಎಲ್ಮೆಟ್ ಹಾಕಿಲ್ಲ ಭಯ ಆಗಿಬಿಡ್ತು ಆವಾಗ ಅನಿಸ್ತು ಕಾರಲ್ಲಿ ಹೋಗ್ತಾ ಇದೀವಿ ಅಂತ ಅಡಿ ಪಾರ್ಕಿಂಗ್ ಜಾಗವೇ ಇಲ್ಲ ಅದಕ್ಕೆ ಇಲ್ಲಿ ಸ್ವಲ್ಪ ಸೈಡ್ ಮಾಡ್ತಾ ಇದ್ದಾರೆ ಬೇರೆ ಸ್ಕೂಟಿ ಪಾರ್ಕಿಂಗ್ದೇ ಒಂದು ತಲೆನೋವು ಇಲ್ಲಿ ಬೆಂಗಳೂರಲ್ಲಿ ಬ್ಯಾಕ್ ಕೊಟ್ಬಿಟ್ಟಿದ್ದಾರೆ ಒಂದು ಓಕೆ ಓಕೆ ಥ್ಯಾಂಕ್ ಯು ಹುಡುಗರದಲ್ಲಿ ನೋಡಿ ಕೇಳು ಮಕ್ಕಳದಲ್ಲಿ ಕೇಳು ಇಷ್ಟೇನಾ ಚೆನ್ನಾಗೈತೆಲ್ಲ ಫರ್ಕೇನು ಹೊಡ್ಕೋಬೋದಾ ಒಂಥರ ಆಯ್ತು ದು ಫಸ್ಟ್ ಫ್ಲೋರ್ ತಾನು ಮಾಡಿ ತೋರ್ಸು ಫಸ್ಟ್ ಫ್ಲೋರ್ ಅಂತೆ ಹಾಂ ಸರಿ ಇದು ತಗೊಂಡೇ ಹೋಗ್ಬೋದು ಬ್ಯಾಗು ಲಿಫ್ಟ್ ಏನಕ್ಕೆ ನಡಿ ಇಲ್ಲೇ ಫಸ್ಟ್ ಫ್ಲೋರ್ ಇವ್ರನ್ನೆಲ್ಲ ಮನೆಯಲ್ಲೇ ಬಿಟ್ಟು ಬರ್ತಿದ್ವಿ ಇವ್ರನ್ನೆಲ್ಲ ಮನೆಯಲ್ಲೇ ಬಿಟ್ಟು ಬರ್ತಿದ್ವಿ ಅವನ ಡ್ರೆಸ್ ನೋಡ್ಬೇಕಲ್ಲ ಮೆಜರ್ಮೆಂಟ್ ಅದಕ್ಕೆ ಕರ್ಕೊಂಡು ಬಂದಂಗೆ ಹಾಂ ನೋಡಿ ವಾವ್ ಎಷ್ಟು ಚೆನ್ನಾಗಿದೆ ಡ್ರೆಸ್ ಎಲ್ಲ ಅಲ್ಲ ಡ್ರೆಸ್ಸೆಲ್ಲ ಎಷ್ಟು ಚೆನ್ನಾಗಿದೆ ಆದರೆ ಏನಂದ್ರೆ ನಾವೆಲ್ಲ ಹಾಕಂಗಿಲ್ಲ ಅವು ಇದು ಇದು ಜೇಬಾಲಿಟ್ಗೇ ಬೇಡ ಏ ಇಲ್ಲ ಗರ್ಲ್ ಗೊತ್ತಿಲ್ಲ ವಾ ನೋ ಎಲ್ಲ ಪ್ರೈಸ್ ನೋಡ ನೈಂಟಿ ನೈನ್ ರುಪೀಸ್ ಅಂತ ನೋಡಿ ಅಷ್ಟು ನೈಂಟಿ ನೈನ್ ಏನು ಯಾವ ಥರ ತಗೋಣ ಸೈಜ್ ಆಗೋಲ್ಲ ಒಳಗೊಂಡ ಟೀ ಶರ್ಟು ಇದೆ ಹಾಂ ಇದು ನೋಡೋಣ ಈ ಚೆನ್ನಾಗಿರುತ್ತಲ್ಲ ಹೌದನಾ ಹಾಕಿಲ್ಲ ಅವನಿಗ ಈ ಥರದಲ್ಲಿ ಬೇಡ ಅಂಗಿ ತಗೋಣ ಅದೇ ದೊಡ್ಡ ಸೈಜ್ ನೋಡಬೇಕು ಇಲ್ಲಿದ್ದಾವ ನೋಡ ನಮ್ದು ಸಾಗರ ಸೈಜ್ ಡ್ರೆಸ್ಸು ಪ್ಯಾಂಟ್ ಅಂಗಿ ಲೂಸ್ ಆಗುತ್ತಲ್ಲ ಸ್ವಲ್ಪ ಸೈಜು ಹಾಂ ಅಪ್ಪ ಏಳ್ನೂರು ರೂಪಾಯಿ ಜಾಸ್ತಿ ಆಯ್ತು ನಮಗೆಲ್ಲ ಹಾಂ ಕ್ವಾಲಿಟಿ ಇದೆ ಜಾಸ್ತಿ ರೇಟ್ ಆಯಿತು ನಮಗೆ ಹೌದ ಬೇಡ ಹಾಕೊಂಡು ನೋಡೋಣ ಇದೆಷ್ಟು ಎಲ್ಲ ಅಷ್ಟೇ ಇದಾವೆ ನೋಡು ಹಾಂ ಹುಡುಗಿಯರು ನೋಡೋಣವಾ ಇಲ್ಲದ ನೋಡಿ ಏಟ್ ಅನ್ ನೈನ್ ಹಂಡ್ರೆಡ್ ನೈನ್ ಹಂಡ್ರೆಡ್ ಚೆನ್ನಾಗಿದೆ ಇಷ್ಟ ಆಯಿತು ಇದು ನೋಡಿ ಇದು ಇದ್ರ ಮೇಲೆ ಈ ಥರ ಪ್ಯಾಂಟು ಪ್ಯಾಂಟ್ ಅಂದರೆ ಹಾಕೊಂಡ್ರೆ ಲಂಗ ಥರನೇ ಕಾಣುತ್ತಿದ್ದು ಯಾಕಂದರೆ ಕ್ಲಾಜೋ ಅಲ್ಲ ಕ್ಲಾಜೋ ಪ್ಯಾಂಟ್ ಎಲ್ಲ ನೈನ್ ಹಂಡ್ರೆಡ್ ಯಾವ ಕಮ್ಮಿ ಇಲ್ಲ ಹೋಗೋಣ ಯಾ ಹೋಗಬಾರೀ ಸಾಕು ನಮಗೆ ಇಷ್ಟು ಇಷ್ಟ ಆಗಲಿಲ್ಲ ಇಷ್ಟ ಆಗಲಿಲ್ಲ ಅನ್ನೋದಕ್ಕಿ ಅವ್ನ ಸೈಜು ಸಿಗಲಿಲ್ಲ ಪ್ರೈಝು ಸೆಟ್ ಆಗಲಿಲ್ಲ ನಮಗೆ ಮತ್ತು ಜಾಸ್ತಿ ಕಲೆಕ್ಷನ್ ಇಲ್ಲ ಒಂದೇ ಸೈಜಲ್ಲೇ ಒಂದೇ ಸೈಜ್ ಅನ್ನೋದಕ್ಕೆ ಒಂದೇ ಕಲರಲ್ಲಿ ಅಲ್ಲಿ ಜಾಸ್ತಿ ಜೀರೋ ಹಿಡಿದು ಸೈಜ್ ಇದೆ ಅದಕ್ಕೆ ಬೇಡ ಬೇರೆ ಕಡೆ ನೋಡೋಣ ಹೊಡ್ಕೊಬಲ್ಲ ಒಂದು ಸೈಟ್ ಹೊಡ್ಕೊಂಡು ಬರ್ತೀವಿ ನೋಡಿ ಚೆನ್ನಾಗಿದೆ ಇದು ಏನೋ ಇಷ್ಟು ಇದು ಇಷ್ಟ ಆಯ್ತು ಫಸ್ಟ್ ಹೊಡ್ಕೋಕ್ಕಿನ ಸಿಂಪಲ್ ಆಗಿದೆ ತಲೆನೋವು ಬರಲ್ಲ ಹಾಂ ಕಾಳಜಲ್ಲ ಝೂಮ್ ಮಾಡ ಪ್ರೈಸ್ ಜಾಸ್ತಿ ಆಯಿತಪ್ಪ ನಮಗೆ ಕಷ್ಟಪಟ್ಟು ಕಾರ್ ಪಾರ್ಕಿಂಗ್ ಮಾಡಿ ಬಂದು ನಿಂತಿಸಿದೀವಿ ನಮ್ಮ ಅಂಗಡಿಗಳು ಅದಲ್ಲ ಅಲ್ಲಿಗೆ ಹೋಗಿ ಇವಾಗ ಅಂಗಡಿ ಇಲ್ಲಿ ನೋಡೋಣ ಇಲ್ಲಿ ಹೆಂಗೆ ಇಷ್ಟ ಆಗುತ್ತೆ ಇಲ್ಲ ಗೊತ್ತಿಲ್ಲ ಕೈ ಕೊಡ್ರೋ ರೋಡ್ ದಾಟಬೇಕಿವಾ ಇವ್ನ ಸೈಜ್ ಪ್ಯಾಂಟು ಅಂಗಿ ತೋರಿಸಿ ಅಲ್ಲ ಹಾ ಜೀನ್ಸ್ ಅವು ಆದರೆ ಸ್ವಲ್ಪ ಡೈಲಿ ಯೂಸ್ಗೂ ಆಗುತ್ತೆ ಅಂತ ಯಾವ ತೊಗೊಂಡ್ರೆ ಡೈಲಿ ಯೂಸ್ಗೆ ಅದ ಥರ ಆಗುತ್ತೆ

ಅಂತ ಹೇಳಿರಿ ರೋಡ್ ನಡಿಯಪ್ಪ ಏ ಹಂಗೆ ಬರ್ತಾರ ರಸ್ತೆ ಹಾಕ್ತಾರೆ ಅವ್ನು ಬಿದ್ದ ಇವ್ ಡೋರ್ ತೆಗೋಗಿ ಅವನು ಕೈ ನೋಡ್ಕೊಂಡ ತಲೆ ಹೊಡ್ಕೊಂಡ ತಾನು ಬಿದ್ದು ನಮಗೆ ಕೊಡಕೆ ಬರ್ತಾನ ಅವನು ಇವ್ನಿಂಗ್ನು ಡೈಲಿ ಇದು ಎಲ್ಲಿಗಾರ ಹೋದ್ರು ಇವೇಕು ಡ್ರೆಸ್ಸೇ ಇಲ್ಲ ಮತ್ತೆ ಹಬ್ಬಕ್ಕೆ ಕೊಡ್ಸು ರೇಟ್ ಹೇಳ್ತಾರೆ ಅದ ಹಾಫ್ ಬೇಕಿವನಿ ಹಂಗೆ ತಗೊಂಡ್ ಬರೀ ಟೀ ಶರ್ಟ್ ಟೀ ಮತ್ತೆ ಎಲ್ಲ ಅವೆಲ್ಲಿ ನೋಡಿದ್ವಿ ಕಮ್ಮಿ ರೇಟ್ ಅದನ್ನು ಗೊತ್ತಿಲ್ಲ ಇವಾಗ ಇಲ್ಲೊಂದು ಬಂದಿದ್ದೀವಿ ನೋಡೋಣ ಇಲ್ಲಿ ಡಿಸ್ಕೌಂಟಲ್ಲಿದೆ ಹೋಲ್ಸೇಲಲ್ಲಿ ಹೋಲ್ಸೇಲಲ್ಲಿ ಅಂತ ಬ್ರ್ಯಾಂಡ್ ಅದಕ್ಕೆ ನೋಡೋಣ ಸರಿ ವಿಸಿಟಿಂಗ್ ಮಾಡೋಣ ಅಂತ ಮಕ್ಕಳದ್ದು ಇಲ್ಲನೇ ಇಲ್ಲ ಇಲ್ಲಿ ಯಾವ ಇಷ್ಟ ಆಗ್ತಾ ಇಲ್ಲ ಉದ್ದ ಇದ್ದಾವೆ ಜಾಸ್ತಿ హెచ్ ఎంతది అలా నొరదనేది 450 పుస్తక 450 ಜಾస్టీ అంటే అండ్ బ్రాండ్ బాగా ఇస్తాకే సరే సర్ ఒక వాలెట్ కొందాలి హ ನಡೀ ಹೋಗೋಣ ಚಿಕ್ಕ ಮಕ್ಕಳು ಇಲ್ಲ ನಾವು ಹೋಗಿರೋದು ಇವೇಕು ತಗೋಣ ಅಂತ ಹೋಗಿದ್ವಿ ಇಲ್ಲ ಇವಾಗ ಇವತ್ತು ಫುಲ್ ಪಟ್ಟಿ ಬಟ್ಟೆ ನೋಡೋದೇ ಆಯ್ತು ನಮ್ದು ಯಡಿಂದ್ರಿ ಹಿಂಗೇನಾ ಆಂಗರ್ ಮತಿರ ಹ್ಮ್ ಇರೋ ಬಾಯನ ಐಡಿ ಇರುತ್ತೆ ಆನ್ಲೈನ್ ಐಡಿ ನಮೂನೆ ಇಡೋಣ ಇನ್ನು ಏನಾದ್ರೂ ಯಾಕೆ ಯಾಸನ ಕಥೆ ಇತ್ತು ಸೇವ್ ಮಾಡ್ತೀನಿ ಸಾಗರ ಬಗ್ಗೆ ಹೇಳಿ ಪರ್ಟೆಕ್ಸ್ ಹ್ಮ್ ಹ್ ಸಾಕ್ ನಾಕ್ ಆನಿಗ ಯರೆ ಡೈಲಿ ಯೂಸ್ ತಗೊಂಡ್ವಿ ಹ ಇದ್ರ ಮೇಲೆ ಒಂದು ಇವಕ್ಕೂ ಪ್ಯಾಂಟ್ ತಗೊಂಡ್ರೆ ಶೂಟ್ ಆಗುತ್ತೆ ಪರವಾಗಿ ರೈದು ಪರವಾಗಿಲ್ಲ ಪ್ರೈಸ್ ಅನ್ಸು ಮತ್ತೆ ಹಾಂ ಹಾಂ ಹೋಗೋರ್ ಜೊತೆಗೆ ಹಂಗೆ ಇವಾಗೇನಾ ಫಸ್ಟ್ ಬೋರ್ನಿಂಗ್ ಅನ್ಸುತ್ತೆ ನಾವೇ ಫಸ್ಟ್ ಬೋನಿಂಗ್ ನೋಡಿ ನಾಳೆ ರಜೆ ಅದಂತ ಫುಲ್ ಖುಷಿಯಾಗಿ ನಾಳೆ ಸ್ಕೂಲ್ ಐತಿ ಏನಿಲ್ಲ ನಾಳೆ ಸ್ಕೂಲು ನಾಳೆ ಎದ್ದು ಸ್ಕೂಲ್ಗೆ ಹೋಗ್ಬೇಕು ಆಯ್ತು ಇವ್ರ ಮನೆಗೆ ಇರ್ತಾರಂದ್ರೆ ನಾನಂತೂ ಊರಿಗೆ ಹೋಗ್ಬಿಡ್ತೀನಿ ಇವ್ರ ಮನೇಲಿ ಬಿಟ್ಟು ನೀವೇ ಇರ್ರಿ ಇವಾಗೆಲ್ಲ ತಗೊಂಡಿದೀವಿ ನಾನು ಮನೆಗೆ ಹೋಗೋಣ ನೋಡಿ ಇವಾಗ ಮನೆಗೆ ಬಂದ್ವಿ ಅವರಲ್ಲಿ ಸ್ವಲ್ಪ ಅದು ಬೀದಿ ಲೈಟ್ ಹೋಗಿತ್ತು ರೆಡಿ ಮಾಡೋರು ಬಂದಿದ್ರು ರೆಡಿ ಮಾಡಿಸ್ತಾ ಇದ್ದಾರೆ ನೋಡಿ ಫ್ರೆಂಡ್ಸ್ ಇವಾಗ ನಾವು ಮನೆಗೆ ಹೊಟ್ಟೆ ಹಸ್ತಿತ್ತು ಫುಲ್ ಅದಕ್ಕೆ ಇವಾಗ ಮನೆ ಬಂದ ತಕ್ಷಣ ಫಸ್ಟ್ ಊಟ ಮಾಡಿದ್ವಿ ಇವು ನಮ್ಮ ಹುಡುಗರು ಊಟ ಮಾಡ್ತಾ ಇದ್ರು ಕೈ ತೊಟ್ಟ ಊಟ ಅಂದ್ರೆ ಇಲ್ಲ ಏನಿಲ್ಲ ಸುಮ್ಮನೆ ಸಿಂಪಲ್ಲು ಬಡ್ಡೇಗೂ ಆಗುತ್ತೆ ಆಮೇಲೆ ಡೈಲಿ ಯೂಸ್ಗೂ ಎಲ್ಲರ ಹೋದರೆ ಆಗುತ್ತೆ ಅಂತಬಿಟ್ಟು ಟಿ ಶರ್ಟು ಪ್ಯಾಂಟ್ ತೊಗೊಂಡು ಬಂದಿದ್ವಿ ನೋಡಿ ಈ ಥರ ತಂದು ಈ ಕಲರ್ ಇದೆ ಚೆನ್ನಾಗಿದೆ ಇವು ಎಲ್ಲ ಜುಬ್ಬ ಅವೆಲ್ಲ ತಂದರೆ ಒಂದೇ ದಿನ ಆಗುತ್ತೆ ಅಷ್ಟೇ ಮತ್ತೆ ಎಲ್ಲೋ ಹೋಗಿ ಹಾಕ್ಕೊಂಡು ಹೋಗೋಕಾಗಲ್ಲ ಅದಕ್ಕೋಸ್ಕರ ಈ ಥರನೇ ಸೆಲೆಕ್ಟ್ ಮಾಡಿದ್ವಿ ನಾವು ಸ್ಮೂತಾಗಿದೆಯಲ್ಲ ಹಂಗೇ ನೋಡಿದ್ವಿ ಫುಲ್ಲು ಸ್ಲೀವ್ ಅಂದರು ಅವರು ಫುಲ್ಲು ಚೆನ್ನಾಗಿರಲ್ಲ ಆಫ್ ಸ್ಲೀವ್ ಆದರೆ ಚೆನ್ನಾಗಿರುತ್ತೆ ಅಂತ ಮತ್ತೆ ಇವು ಡೈಲಿ ಯೂಸಿಗೆ ಚೆನ್ನಾಗಿದ್ವಿ ಬಟ್ಟೆಗಳು ನೋಡಿ ಸಿಂಪಲ್ ಆಗಿ ಚೆನ್ನಾಗಿದ್ವಿ ಹಂಗಾಗಿ ಕಲರ್ ಎಲ್ಲ ಚೆನ್ನಾಗಿ ಮ ಸಿಕ್ಕು ನಮಗೆ ಈ ಥರ ಕಲರ್ ಹಾಕಿದ್ದಿಲ್ಲ ಅವ್ರಿಗೆ ಇದು ಕಾಲರ್ ಇದೆ ಇದಕ್ಕೆ ಸಾಗರ್ಗಿ ಹ್ಞೂ ಎರಡು ಸಾಗರ್ಗೂ ಎರಡು ಬೇಕುಗೂ ಹ್ಞೂ ಓಕೆ ಫ್ರೆಂಡ್ಸ್ ಇವತ್ತಿನ ಲಾಗ್ ಇಷ್ಟ ಆಯ್ತು ಅನ್ಕೋತೀನಿ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಲ್ಲ ಹಾಗೆ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹೊಸ ಪ್ರತಿಭೆ ಸಪೋರ್ಟ್ ಮಾಡಿ ನಾವು ಹೊಸದಾಗಿ ಟ್ರೈ ಮಾಡ್ತಾ ಇದ್ದೀವಿ ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದೀರ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲೇ ಸಿಗೋಣ ಬಾಯ್ ಬಾಯ್